ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ. ಈಗ ತಾನೇ ತೋಟಕ್ಕೆ ಬಂದು ಬೇಸನ್ ಕೂಡ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಕಾಯಿ ಕೀಳೋಕ್ಕೆ. ಅಂದರೆ ಸ್ವಲ್ಪ ಒಂದು ಮೂರು ಸಾಲೇನೋ ಉಳ್ದೋಗಿತ್ತು ಕಾಯಿ ಬಿಡಿಸೋದು. ಇವತ್ತು ಅದನ್ನು ಬಿಡಿಸೋದಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಫಸ್ಟ್ ಬಂದು ಇವತ್ತು ಈ ಕೆಲಸ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ. ನೀವು ಮೊದಲಾಗಿ ನೋಡ್ಬೋದು.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ಕಿತ್ತದಾದ್ಮೇಲೆ ನೆಕ್ಸ್ಟ್ ಮೇವನ್ನ ಕೊಯ್ಕೊಂಬಂದು ಹಾಕಿದ್ದೀನಿ. ಇನ್ನು ಮಿಷಿನ್ಗೆ ಹಾಕಬೇಕು, ಆದರೆ ಕರೆಂಟ್ ಇಲ್ಲ. ಕರೆಂಟ್ ಬರೋದು ಸುಮಾರು ಎಂಟುವರೆಗೆ. ಇವಾಗ ತೊಂಡೆಕಾಯಿನ ಕಿತ್ತಿರೋದು ನಮ್ಮ ಬೈಕಲ್ಲಿ ಎತ್ಕೊಂಡೋಗಿ ಇನ್ನು ಟೆಂಪೋಗೆ ಡೆಲಿವರಿ ಕೊಡಬೇಕು, ಸೆಂಟಿಂಗ್ ಹಾಕಬೇಕು. ಬನ್ನಿ. ಓಕೆ ಫ್ರೆಂಡ್ಸ್, ಮೂಟೆ ಎತ್ಕೊಬಂದು ಹಾಕಿದ್ದೀನಿ. ಇಲ್ಲಿ ಗಾಡಿಗಳು ಇಲ್ಲೇ ಇದ್ದಾವೆ. ಇನ್ನೂ ಟೈಮ್ ಆಗಿಲ್ಲ. ಟೈಮ್ ಬಂದು ಒಂದು ಗಂಟೆ ಎತ್ತಿದ್ದಾರೆ ಗಾಡಿ. ನಾನು ಇಷ್ಟೊತ್ತಿಗೆ ಎತ್ಕೊಬಂದು ಹಾಕ್ಬಿಟ್ಟಿದ್ದೀನಿ. ಈ ಕೆಲಸ ಮುಗೀತು ಇವತ್ತು. ಇನ್ನು ನೆಕ್ಸ್ಟ್ ತೋಟಕ್ಕೆ ಔಷಧಿ ಹೊಡಿಬೇಕು. ಬನ್ನಿ.
ಫ್ರೆಂಡ್ಸ್, ತುಂಬ ದಿನದಿಂದ ನಮ್ಮ ಮನೇಲಿ ಕೇಳ್ತಿದ್ದೆ ನೀರು ಹೋಟ್ಲು ಮಾಡಾಕು ನೀರು ಹೋಟ್ಲು ಮಾಡಾಕು ಅಂತ. ತುಂಬ ದಿನದಿಂದ ನಂದು ಒಂದು ಬೇಡಿಕೆ ಆಗೋಗಿತ್ತು. ಏನಪ್ಪ ಅಂದರೆ ಇದು ಕಜ್ಜಾಯ ಹಬ್ಬದ ದಿನ ಅಂದರೆ ದೀಪಾವಳಿ ದಿನ ಮಾತ್ರ ಮಾಡೋದು. ಆದರೆ ನನಗೆ ಇದು ಯಾವಾಗ ಮಾಡೋಕ್ಕೋದ್ರು ನಾನು ತಿನ್ನೋದಕ್ಕೆ ನಾನು ರೆಡಿ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಒಂದು ಇಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಬಲಂತ ಮಾಡಿ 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 ಕೊನೆಗೂ ಮಾಡಾಕ್ತಾ ಇದ್ದಾರೆ ಇವತ್ತು ನಮ್ಮ ಮನೇಲಿ ನೀರು ಹೋಟ್ಲು. ಸಾರಿ, ಇದು ರೆಸಿಪಿ ಅಂತೂ ಕೇಳೋಕೆ ಹೋಗ್ಬೇಡ್ರಿ, ನನಗಂತೂ ಬರೋಲ್ಲ. ವೆನ್ಲಿ ತಿನ್ನಕ್ಕೆ ಮಾತ್ರ. ಅಮ್ಮ, ನೀನೇನು ಮಾಡ್ತಾಯಿಲ್ಲ, ನಿಜ ನೀನನ್ನು ವೀಡಿಯೋ ಮಾಡ್ತಾಯಿಲ್ಲ, ನೀನು ಬಿಡೆ ಬಿಡೆ, ನಿನಗೆ ಎಣ್ಣೆ ಬಿಡೋದು ಮಾತ್ರ ನೋಡ್ತಾ ಇದ್ದೀನಿ ನೋಡಿ. ಇಲ್ಲ ನಿಜ, ನೀನು ನಿಜ ಬಿಡು.
ಆಫ್ ಮಾಡು. ಏ ಆಫ್ ಮಾಡಿ ಹೇಳ್ತೀನಿ, ಅದ್ರದ್ದಲ್ಲ ಒಂದು ನೋಡು ಅಲ್ಲಿಗೆ.
ಏನು ಟ್ರೈಯಲ್ಲ ಅಲ್ಲ, ನಾನು ನಿಂಗೆ ಏನು ಈ ಟ್ರೈ ಈ ಥರ ಕಾಣಿಸ್ತಿದ್ದೀನ? ಅಯ್ಯೋ ನಿನ್ನ ಚೆನ್ನಾಗೈತೆ ಬೋಂಡಗಳ ಥರ. ಹ್ಞೂ ಬಿಸಿ ಬಿಸಿ ಚಟ್ನಿ.
ಮಾಮೂಲಿಗಿಂತ ಚೆನ್ನಾಗತ್ತೆ ಇವತ್ತು. ಸಬ್ಬಕ್ಕಿ ಹಾಕಿದ್ದ.
ಉಪ್ಪೆಲ್ಲ ಕಲ್ತದ.
ಹಾಂ ಹಾಂ ಉಂಡೆ ಉಂಡೆ ಥರ ಬಿಡ.
ಅದು ಉಂಡೆನೆ.
ಏ ಸ್ವಲ್ಪ ಉಪ್ಪು ಸಾಲದು ಅನ್ಸುತ್ತೆ.
ಬಿಟ್ಟರೆ ಅಷ್ಟೇ ನಾನು.
ಹ್ಞೂ ಹ್ಞೂ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡು, ನಿಜ ಉಪ್ಪು ಸಾಲದು. ಚಟ್ನಿಲ್ಲ.
ನಾನು ಲೈಫ್ನ ಹಾಕೊಂತೀನಿ.
ಹ್ಞೂ ಹಾಕೊಡು.
ಉಪ್ಪು ಸಾಲದು ಅಂತ ಇವಾಗ ಹೇಳ್ತೀಯ.
ನಿನ್ನ ಟೇಸ್ಟ್ ನೋಡ್ದಾ? ಮಾ ನಿಜ ನೀನು ನಿನ್ನ ಮುಖನೇ ನಾನು ಮಾಡಿಲ್ಲ. ಬೇಕಾದ್ರೆ ನಿನ್ನ ಮುಖ ಬಿದ್ದಿರು ಎಡಿಟಿಂಗ್ ಮಾಡಾಕ್ತೀನಿ ನಾನು. ನಾನು ಹಾಕೋದು ಆಮೇಲೆ ನಿನ್ನ ಹತ್ರ ಬೈಸ್ಕೊಳೋದು ಯಾಕ? ನಿಜ ನೀನು ಏನಾಗ್ತಲ್ಲ ನಿನ್ನ ಕೈಗಳು ನಿಜ ಚಟ್ನಿ ಹಾಕೋದು ಕೈಗಳು ಮಾತ್ರ ತೋರಿಸಿರೋದು. ಬೇಕಾದ್ರೆ ನಾಳೆ ಅಪ್ಲೋಡ್ ಆಗುತ್ತೆ ವಿಡಿಯೋ ನೋಡ್ಕೋಬೇಕಾರೆ. ನನ್ನ ಮೇಲೆ ನಮ್ಮ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ನಿಂಗೆ. ನಿಜ ಕಣಮ್ಮ, ಬೇರೆ ಕೈಗಳು ನೋಡಲಿ ಅಲ್ಲಿ ತಾನೇ ಇಕ್ಕಿದ್ದೀನಲ್ಲಿ.
ನಂಗೆ ಸುಮ್ಮನೆ.
ಆಯ್ತಾ ಹಾಕಿತಾ ನೀನು ಹಾಕೊಟ್ಟು ನಾನು ತಿನ್ಕೊಂಡು ಅಲ್ಲಿ ಕೂತ್ಕೊಂತೀನಿ ಸುಮ್ಗೆ. ಯಾಕ ನಾನು ಇದ್ದಷ್ಟು ನಿಂಗೆ ಇಲ್ಲಿ ತೊಂದರೆ. ಅದೇನು ಚಟ್ನಿನಾಗೆ ಎಲ್ಲ ಮುಳುಗಿಸ್ಬಿಟ್ಟೆ. ಕಂಜುಸೋಳು ಎರಡು ನಾಲ್ಕು ಬೇರೆ ಆರೇ ಆರು ಹಾಕೋಳೆ ಕಂಜುಸೋಳು. ಹ್ಞೂ ಪ್ರೇಮಕ್ಕ ಏನು ಮಾಡ್ತದ್ಯಾ? ನೀರೋಟ್ಲ ಎಲ್ಲಡಿಕೆ ಹಾಕಿದ್ಯಾ? ಎಲ್ಲಡಿಕೆ ಹಾಕಿದ್ಯಾ? ಹಾಕಿಲ್ಲ? ಹಂಗಾರೆ ಒಂದು ಕೈ ಹಾಕು. ಪಾಪ ಹೂವು ಕಟ್ಟಿ. ಏ ಒಂದು ಕಲ್ಲು ಕಮ್ಮಿ ಆಯ್ತಮ್ಮ, ಉಪ್ಪು ಸಾಲದು.
ಯಾಕ?
ನಿನ್ನ ಮಗು ನುಂಗ್ಕೊಂಡು
ಅಲ್ಕ ನಿಮ್ಮ ಅತ್ತೆದು ಮಾತ್ರ ನಾಲಿಗೆ, ನಂದು ಅಲ್ಲಿ ನಂಗೆ ನಾಲ್ಗೆನೇ ಇಲ್ಲ ಅಂತ. ತಿನ್ನೋಡಮ್ಮ.
ಉಪ್ಪು ಸ್ವಲ್ಪ.
ಹಾಂ ಹೇಳು.
ಕೇಳ್ತಾನೆ ಫಸ್ಟೇ.
ನಾನು ಹೇಳ್ದೆ ತಾನೆ ಉಪ್ಪು ಕಮ್ಮಿ ಆಯ್ತಾ, ನಿಮ್ಮ ಅತ್ತೆ ಕೇಳ್ತೀಯಾ?
ಪುಡಿ ಉಪ್ಪು ಸ್ವಲ್ಪ.
ನೀರು ಹೋಟ್ಲು ತಿನ್ಕೊಂಡು ಈಗ ಟಿ ವಿ ನೋಡ್ಕೊಂಡು ಮಜಾ ಮಾಡ್ತಾ ಇದ್ದೀವಿ. ಯಾವುದಪ್ಪ ಅಂದರೆ ಮುದ್ದು ಲಕ್ಷ್ಮಿ. ಹ್ಞೂ ಮುದ್ದು ಲಕ್ಷ್ಮಿ ಏನಂದರೆ ಸೂಪರ್ ಸೀರಿಯಲ್. ಯಾರನ್ನ ಡೈರೆಕ್ಟರ್ ನೋಡಿದರೆ ಸೂಪರ್ ಆಗಿ ಅಂತಲೇ ಹೇಳ್ಬೋದು. ಜಾಸ್ತಿ ನೋಡ್ಸಂಗಿಲ್ಲ, ಕಾಪಿರೈಟ್ ಬರುತ್ತೆ. ನಾನಿನ್ನೇನಂದೆ, ನಾನು ಮುದ್ದು ಸೊಸೆನೇ ಅಂದಿದ್ದಲ್ಲಿ. ಚೆನ್ನಾಗದಲ್ಲ ಚಟ್ನಿಗೆ?
ಹ್ಞೂ.
ಎಷ್ಟು ಮಾಡಕತ್ತೀವ?
ಎಂತ ಮಾಡು?
ಎಲ್ಲ
ಎಲ್ಲ ಫ್ರಿಜ್ಜಲ್ಲಿ ಇಕ್ಕಿದ್ದೀನಿ.
ಫ್ರಿಜ್ಜಲ್ಲಿ ಇಕ್ಬಿಟ್ರೆ Very good.
ಹ್ಞೂ.
ಹಂಗೆ ಸಿಗಳ್ಕೊಂಡು ಸಿಗಳ್ಕೊಂಡು ತಿನ್ನೋದಲ್ಲ, ಒಂದು ಎತ್ಕ ಚಟ್ನಿನಾಗ ಹಿಂಗೆ ತುಳುಗ್ಸು ಮುಳುಗ್ಸು ನೋಡು, ಹಿಂಗೆ ಎತ್ಕೋಬೇಕು ಆಯಿತಾ?
ಹ್ಞೂ. ಹ್ಞೂ. ಹ್ಞೂ.
ಹಿಂಗೆ ಎತ್ತಿ ಬಾಯಾಗ ಬಿಡ್ಕೋಬೇಕು. ಸೂಪರ್. ಓಕೆ ಫ್ರೆಂಡ್ಸ್, ಔಷಧಿ ಹೊಡೆದಾದ್ಮೇಲೆ ಮತ್ತೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಔಷಧಿ ಎಲ್ಲ ಹೊಡೆದಿರ್ತೀವಲ್ವ, ಅದರಲ್ಲಿ ಏನಂತ ಹೇಳಿದ್ರೆ ಇಡೀ ತೋಟ ಎಲ್ಲ ಹೊಡೆದಿದ್ದಾಯ್ತು ಇವತ್ತು. ಏಯ್ ಆಫ್ ಮಾಡೋ, ಬೇರೆ ಮ್ಯೂಸಿಕ್ ಬರೋಂಗಿಲ್ಲ, ಕಾಪಿರೈಟ್ ಸ್ಟ್ರೈಕ್ ಬರುತ್ತಾ. ಏನಂದರೆ ಔಷಧಿ ಎಲ್ಲ ಹೊಡೆದಿರ್ತೀವಿ, ಅದೆಲ್ಲ ಮೈ ಮೇಲೆ ಬಿದ್ದಿರುತ್ತೆ. ಇದರಲ್ಲೇ ಇದ್ಬಿಟ್ರೆ ತಲೆನೋವು, ಇನ್ನೊಂದು ಮತ್ತೊಂದು ಎಸೆಟ್ರ ಎಸೆಟ್ರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಔಷಧಿ ಹೊಡೆದ್ಮೇಲೆ ನೆಕ್ಸ್ಟ್ ಸ್ನಾನ ಮಾಡಿಕೊಂಡು ಇರೋ ಬರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಹಾಗಾಗಿ ಸಂಜೆ ಇವಾಗ ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಬನ್ನಿ ಇವಾಗ ಸಂಜೆ ಹೋಗಿ ಏನೆಲ್ಲ ಮಾಡ್ತೀನಿ ಅದು ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬರೋಣ. ಓಕೆ, ಇವಾಗ ಸದ್ಯಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬೇರೆ ಬಿದ್ದಿದೆ, ಲೈಟಾಗಿ ಮಳೆ ಕೂಡ ಬಿತ್ತು. ಓಕೆ, ನಾ ತೋಟ ಕಡೆ ಹೋಗಿ ಏನು ಕೆಲಸ ಅಂದರೆ ನೆಕ್ಸ್ಟು ಹೂವು ಬಿಡ್ಸೋದು ಒಂದೇ ಕೆಲಸ, ಅದೊಂದು ಎರಡು ಬಿಡಿಸ್ಕೊಂಡು ಬನ್ನಿ, ಇನ್ನು ಏನೇನು ಇದೆ ನೋಡೋಣ. ಓಕೆ ಫ್ರೆಂಡ್ಸ್, ಅಂತ ಇಂಥ ತೋಟ ಕಡೆ ಬಂದೆ. ಈ ಕಡೆ ಮೇವೆಲ್ಲ ಹಾಕಿದ್ದೆ ಕುರಿಗಳಿಗೆ, ಮೇಕೆಗಳಿಗೆಲ್ಲ. ಆದರೆ ಮಳೆ ಶುರುವಾಯಿತು, ಮಳೆ ಬೇರೆ ಬೀಳ್ತಾ ಆಯಿತು. ಜಿಮೆ, ಯಾಕ ಮಳೆ ಬೀಳ್ತೈತಾ? ಹಾಂ, ಬಾ ಇಲ್ಲಿ, ಬಾರ ಇಲ್ಲೇ, ಮಳೆ ಬೀಳ್ತೈತೆ, ಹೋಗ್ಬೇಡ. ಯಾಕೆ ಕೂತ್ಕೊಂಡೆ ಮಗನೇ? ಬಾರ ಇಲ್ಲೇ, ಅಲ್ಲೋಡೋಣ. ಏ ಜಿಮೆ, ಬಾರ, ಬಾ ಅಂದಿದ್ದು. ಮಳೆ ಬೀಳ್ತೈತೆ, ನೆಂದೋಗ್ತೀಯವ? ಮೊಳಕೆ ಬಂದ್ಬಿಡ್ತೈತೆ ನಮ್ಮನೆ. ಹೋಗಿ ಬಿಟ್ಟ ಅವನು. ನೋಡ್ಕೊ.
ಒಂದು ಅವರ್ ಸಾಕಾ?
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದು ವ್ಲಾಗ್ನ ಶುರು ಮಾಡ್ಕೊಂಡು ಹಿಂಗೆ ಹೋದೆ. ಇವಾಗ ಸಂಜೆ ಕೂಡ ಆಗ್ತಾ ಬಂದಿದೆ. ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಸಂಜೆ ಬಂದು ಇವಾಗ ಒಂದು ಐದೂವರೆ ಮುಕ್ಕಾಲು, ಐದು ಮುಕ್ಕಾಲೇನೋ ಆಗ್ತಾ ಬಂದಿದೆ. ಓಕೆ, ಅಂದರೆ ಇವತ್ತು ಔಷಧಿ ಹೊಡೆದಿದ್ದು ಸರಿಯಾಗಿ ಏನೂ ಕೂಡ ಕೆಲಸ ಮಾಡಿಲ್ಲ. ಏನಂದರೆ ಔಷಧಿ ಹೊಡೆದಾದ್ಮೇಲೆ ಏನು ಕೆಲಸ ಮಾಡೋಕ್ಕೂ ಮೂಡು ಇರಲ್ಲ. ಯಾಕಂತ ಹೇಳಿದ್ರೆ ಟೆಂಪರ್ ಔಷಧಿ ಹೊಡೆದಿರ್ತೀವಿ, ಅದರಲ್ಲೂ ನುಸಿಗೆ ಹೊಡೆದಿರ್ತೀವಿ. ನುಸಿಗೆ ಏನಾರು ಹೊಡೆದ್ರೆ ನಮ್ಮ ಒಂದು ಮುಖ ಕಣ್ಣು ಎಲ್ಲ ಉರಿತಾ ಇರ್ತೈತೆ, ದಗ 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 ಅಂತ ಉರಿತಾ ಇರ್ತೈತೆ. ನಾಳೆ ಬೆಳಗ್ಗೆವರೆಗೂ ಈ ಒಂದು ಟೆಂಪರ್ ಇದ್ದೇ ಇರುತ್ತೆ ನಮ್ಮ ಒಂದು ಮುಖದಲ್ಲಿ. ಅದಕ್ಕಾಗಿ ಏನು ಕೂಡ ಕೆಲಸ ಮಾಡೋಕ್ಕಾಗಲಿಲ್ಲ. ಹಾಗೆ ಫ್ರೆಂಡ್ಸ್, ನಮ್ಮ ಡ್ರ್ಯಾಗನ್ ಕೂಡ ತೋರಿಸಿದ್ದೆ ನಿಮಗೆ ಹಿಂದಿನ ಒಂದು ವಿಡಿಯೋನಲ್ಲಿ. ಅದು ಯಾರು ಕಣ್ಣು ಬಿದ್ದೋಯ್ತೋ, ತ್ಯಾಮ ಜಾಸ್ತಿ ಆಗಿ ಡ್ರ್ಯಾಗನ್ ಎರಡೇ ಎರಡು ಹಣ್ಣು ಬಿಟ್ಟಿದ್ದೋ ಅದು ಕೂಡ ಉದುರೋಯ್ತು. ಇನ್ನು ಹಣ್ಣು ಬಿಡ್ಬೇಕಂದ್ರೆ ಬರೋ ವರ್ಷವರೆಗೂ ಕೂಡ ಕಾಯಬೇಕು. ಓಕೆ, ಏನು ಮಾಡೋಕ್ಕಾಗಲ್ಲ. ಬರೋ ವರ್ಷ ಯಾವ ರೇಂಜ್ ಕಾಯಿ ಬಿಡುತ್ತೋ ನೋಡೋಣ. ಇನ್ನು ಫಸಲು ಜಾಸ್ತಿ ಆಗ್ಬೋದು ಅನ್ಸುತ್ತೆ. ಓಕೆ, ನೋ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಆದರೂ ಹೊರಗಡೆ ತಗೊಂಡು ತಿಂದರೆ ನಮ್ಮ ತೋಟ ತಿನ್ನೋಕ್ಕಾಗಲಿಲ್ಲ, ಆದರೂ ಹೊರಗಡೆ ಹೋಗಿ ತಿಂದಿದ್ದಾಯ್ತು. ಇನ್ನು ನಮ್ಮ ಕುರಿಗಳು ಎಲ್ಲ ಮೇದ್ಬಿಟ್ಟು ಮೇಯ್ತಾವೆ. ಯಾಕ ನಿಂಗೆ ಹೊಟ್ಟೆ ತುಂಬ ಐತೆನಾ? ಹೊಟ್ಟೆ ತುಂಬಿ ಎಲ್ಲ ಮಲ್ಕೊಂಡಿದ್ದಾರೆ ಒಬ್ರೊಬ್ರು. ಇನ್ನು ಬ್ಯಾಟಿಂಗು ಕೂಡ ಮಾಡ್ತಾ ಇದ್ದಾರೆ. ಏ ಅವನೆಲ್ಲ ನಾ ಕರಿಯ ಓಯ್ ಎಲ್ಲದ ಅವನು? ಓಹೋ, ಅಲ್ಲಿ ಮೂಲೆಗೆ ನಿಂತ್ಕೊಂಬಿಟ್ಟವನೆ ಕದೀಮನ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟಿ ನಿಂತು ಇವತ್ತಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye.